ನಮಸ್ಕಾರ ಫ್ರೆಂಡ್ಸ್, ಒಂದು ಸಿಂಪಲ್ ಪ್ರಶ್ನೆ. ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ best face wash, cream, serum ಎಲ್ಲ ತರ್ತೀರಾ, ಆದ್ರೂ ಕನ್ನಡಿ ಮುಂದೆ ನಿಂತಾಗ ಆ ಗ್ಲೋ ಅಥವಾ ಕಾಂತಿನೇ ಕಾಣಿಸ್ತಿಲ್ವಾ? ಮುಖದಲ್ಲಿ ಸುಸ್ತಾದ ಹಾಗೆ ಡಲ್ ಆಗಿ ಕಾಣಿಸ್ತಿದೆಯಾ? ಹಾಗಿದ್ರೆ ಪ್ರಾಬ್ಲಮ್ ನಿಮ್ಮ ಕ್ರೀಮ್ ಅಥವಾ Face wash ನಲ್ಲಿ ಇಲ್ಲ, ಪ್ರಾಬ್ಲಮ್ ಇರೋದು ನಿಮ್ಮ ದಿನನಿತ್ಯದ ಅಭ್ಯಾಸಗಳಲ್ಲಿ. ಹೌದು, ಈ ವಿಡಿಯೋದಲ್ಲಿ ನಾನು ಹೇಳುವ ಏಳು ಚಿಕ್ಕ ತಪ್ಪುಗಳು ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಮುಖದ ಅಂದವನ್ನು ಹಾಳು ಮಾಡ್ತಿವೆ. ಇದರಲ್ಲಿ ಏಳನೇ ಪಾಯಿಂಟ್ ಎಷ್ಟು ಡೇಂಜರಸ್ ಅಂದ್ರೆ ಅದು ಕೇವಲ ನಿಮ್ಮ ಚರ್ಮ ಅಲ್ಲ, ನಿಮ್ಮ ಮುಖದ ಆಕಾರವನ್ನೇ ಬದಲಾಯಿಸುತ್ತೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಈ ಹತ್ತು ನಿಮಿಷ ನಿಮ್ಮ ಲೈಫ್ ಸ್ಟೈಲ್ ಬದಲಾಯಿಸಬಹುದು. ಬನ್ನಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ತಪ್ಪು ಒಂದು, ನಿದ್ರೆ ಮತ್ತು ಸ್ಕ್ರೀನ್ ಟೈಮ್. ಮೊದಲನೇ ತಪ್ಪು ನಾವೆಲ್ಲರೂ ಮಾಡೋದು, ರಾತ್ರಿ ಮಲಗೋಕಿನ ಮುಂಚೆ ಏನ್ ಮಾಡ್ತೀವಿ? ಫೋನ್ ನೋಡ್ತೀವಿ, ಇನ್ನೊಂದು ರೀಲ್ ನೋಡೋಣ, ಇನ್ನೊಂದು ವಿಡಿಯೋ ನೋಡೋಣ ಅಂತ ರಾತ್ರಿ ಒಂದು ಅಥವಾ ಎರಡು ಗಂಟೆ ಆಗುತ್ತೆ. ಆದ್ರೂ ನೀವು ನಿದ್ದೆ ಮಾಡೋದಿಲ್ಲ. ನೋಡಿ, ರಾತ್ರಿ ಅನ್ನೋದು ನಾವು ರೆಸ್ಟ್ ತೆಗೆದುಕೊಳ್ಳೋಕೆ ಮಾತ್ರ ಅಲ್ಲ, ನಮ್ಮ ಚರ್ಮ ರಿಪೇರಿ ಆಗೋ ಸಮಯ. ನೀವು ಯಾವಾಗ ಗಾಢ ನಿದ್ರೆಯಲ್ಲಿ ಇರ್ತೀರಾ ಆಗ ನಿಮ್ಮ ಬಾಡಿ ಕೊಲಜನ್ ಅನ್ನೋ ಪ್ರೋಟೀನ್ ಉತ್ಪಾದನೆ ಮಾಡುತ್ತೆ. ಇದೇ ನಮ್ಮ ಚರ್ಮ ಟೈಟ್ ಆಗಿ ಯಂಗಾಗಿ ಕಾಣೋ ಹಾಗೆ ಮಾಡೋದು. ನೀವು ಲೇಟ್ ಆಗಿ ಮಲಗಿದ್ರೆ ಈ ಪ್ರಕ್ರಿಯೆ ನಡೆಯಲ್ಲ. ಇದ್ರ ರಿಸಲ್ಟ್ ಏನಂದ್ರೆ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ಸ್, ಡಲ್ ಸ್ಕಿನ್ಸ್. ಇವತ್ತೇ ಟ್ರೈ ಮಾಡಿ. ಮಲಗೋಕ್ಕೂ ಒಂದು ಗಂಟೆ ಮುಂಚೆ ಫೋನ್ ಪಕ್ಕಕ್ಕೆ ಇಡಿ. ಕೇವಲ ಏಳು ದಿನದಲ್ಲಿ ನಿಮ್ಮ ಮುಖದಲ್ಲಿರೋ ಫ್ರೆಶ್ನೆಸ್ ನೋಡಿ ನೀವೇ ಶಾಕ್ ಆಗ್ತೀರಾ. ತಪ್ಪು ಎರಡು, ಮುಖವನ್ನು ಮುಟ್ಟೋದು. ಎರಡನೇ ಅಭ್ಯಾಸ ನಮಗೆ ಗೊತ್ತಿಲ್ಲದ ಹಾಗೆ ನಾವು ದಿನಕ್ಕೆ ನೂರಾರು ಸಲ ಮಾಡ್ತೀವಿ, ಅದೇ ಮುಖ ಮುಟ್ಟಿಕೊಳ್ಳೋದು. ಸ್ವಲ್ಪ ಯೋಚನೆ ಮಾಡಿ. ನೀವು ಬಸ್ ಹ್ಯಾಂಡಲ್ ಹಿಡಿದಿರ್ತೀರಾ, ದುಡ್ಡು ಎಣಿಸ್ತಿರ್ತೀರಾ, ಮೊಬೈಲ್ ಸ್ಕ್ರೀನ್ ಮುಟ್ಟಿರ್ತೀರಾ, ಕೀಬೋರ್ಡ್ ಬಳಸ್ತಿರ್ತೀರಾ. ಇವ ಎಲ್ಲದರ ಮೇಲೆ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳಿರುತ್ತವೆ. ಯಾವಾಗ ನೀವು ಅದೇ ಕೈಗಳಿಂದ ಕೆನ್ನೆಗೋ ಹಣಿಗೋ ಕೈ ಕೊಟ್ಟು ಕೂತ್ಕೋತೀರಾ, ಆ ಎಲ್ಲಾ ಬ್ಯಾಕ್ಟೀರಿಯಾಗಳು ನಿಮ್ಮ ಮುಖಕ್ಕೆ ಶಿಫ್ಟ್ ಆಗ್ತವೆ. ಆಮೇಲೆ ಅಯ್ಯೋ ನನಗೆ ಯಾಕೆ ಪಿಂಪಲ್ಸ್ ಆಗ್ತಿದೆ ಅಂತ ತಲೆ ಕೆಡಿಸ್ಕೊಳ್ತೀವಿ. ನೀವು ಎಷ್ಟೇ ದುಬಾರಿ Face wash ಬಳಸಿ ಈ ಅಭ್ಯಾಸ ಬಿಡಲಿಲ್ಲ ಅಂದ್ರೆ ಪಿಂಪಲ್ಸ್ ಹೋಗಲ್ಲ. ಇದಕ್ಕೆ ಪರಿಹಾರ, ನಿಮ್ಮ ಕೈಗಳನ್ನು ಸದಾ ಬಿಸಿ ಇಡಿ ಅಥವಾ ಫೇಸ್ ಟಚ್ ಮಾಡೋದನ್ನು ಪ್ರಜ್ಞಾಪೂರ್ವಕವಾಗಿ ನಿಲ್ಲಿಸಿ. ತಪ್ಪು ಮೂರು, ಡಿಹೈಡ್ರೇಷನ್. ಮೂರನೇ ಪಾಯಿಂಟ್ ತುಂಬಾ ಮುಖ್ಯ. ಕೆಲವೊಮ್ಮೆ ನಿಮ್ಮ ಮುಖ ಕಪ್ಪಾಗಿರೋದಿಲ್ಲ, ಆದರೆ ಒಣಗಿ ಹೋದ ಹಾಗೆ ಕಾಣಿಸುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ? ಡಿಹೈಡ್ರೇಷನ್. ನಮ್ಮ ಚರ್ಮ ಒಂದು ದ್ರಾಕ್ಷಿ ಹಣ್ಣು ಇದ್ದ ಹಾಗೆ. ದ್ರಾಕ್ಷಿಯಲ್ಲಿ ನೀರಿದ್ದರೆ ಅದು ದಪ್ಪಗೆ ಶೈನ್ ಆಗಿ ಕಾಣುತ್ತೆ. ಅದೇ ನೀರು ಆರಿ ಹೋದರೆ ಒಣಗಿ ಒಣ ದ್ರಾಕ್ಷಿ ತರ ಸುಕ್ಕುಗಟ್ಟುತ್ತೆ. ನಮ್ ಸ್ಕಿನ್ ಕೂಡ ಅಷ್ಟೇ. ನೀವು ದಿನಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಯಲೇಬೇಕು. ನೀರು ನಿಮ್ಮ ದೇಹದ ಕಲ್ಮಶ ಹೊರ ಹಾಕುತ್ತೆ. ಇದನ್ನು ನೀವು ನಿಮಗೆ ನೀವೇ ಚಾಲೆಂಜ್ ಆಗಿ ತೆಗೆದುಕೊಳ್ಳಿ. ನಾಳೆಯಿಂದ ಒಂದು ವಾಟರ್ ಬಾಟಲ್ ಮೇಂಟೈನ್ ಮಾಡಿ. ಒಂದು ವಾರ ಕರೆಕ್ಟ್ ಆಗಿ ನೀರು ಕುಡಿದು ನೋಡಿ, ನಿಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಬಂದಿಲ್ಲ ಅಂದ್ರೆ ಕೇಳಿ. ತಪ್ಪು ನಾಲ್ಕು, Sunscreen ನಿರ್ಲಕ್ಷ್ಯ. ನಾಲ್ಕನೇ ತಪ್ಪು ಎಷ್ಟೋ ಜನ ಅನ್ಕೊಂತಾರೆ, ನಾನು ಬಿಸಿಲಿಗೆ ಹೋಗಲ್ಲ, ಆಫೀಸ್ ಅಥವಾ ಕಾಲೇಜ್ ಒಳಗಡೆ ಇರ್ತೀನಿ, ನನಗೆ ಯಾಕೆ Sunscreen ಅಂತ. ಇದು ದೊಡ್ಡ ತಪ್ಪು. ಸೂರ್ಯನ ಯು ವಿ ಕಿರಣಗಳು ಕಿಟಕಿ ಮೂಲಕ ಬರುತ್ತವೆ. ಅಷ್ಟೇ ಅಲ್ಲ, ನಮ್ಮ ಫೋನ್ ಮತ್ತು ಲ್ಯಾಪ್ಟಾಪ್ ನಿಂದ ಬರೋ ಬ್ಲೂ ಲೈಟ್ ಕೂಡ ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ. ಇದು ಸ್ಲೋ ಪಾಯ್ಸನ್. ಇವತ್ತು ಗೊತ್ತಾಗಲ್ಲ, ಆದ್ರೆ ಮೂವತ್ತು ವರ್ಷ ಆದ್ಮೇಲೆ ಮುಖದಲ್ಲಿ ಸುಕ್ಕುಗಳು, ಕಲೆಗಳು ಬರೋಕೆ ಇದೇ ಮುಖ್ಯ ಕಾರಣ ಆಗುತ್ತೆ. ಸೊ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಮನೆಯಲ್ಲೇ ಇರ್ಲಿ ಅಥವಾ ಹೊರಗೆ ಹೋಗಿ Sunscreen ಹಚ್ಚೋದನ್ನ ಮರಿಬೇಡಿ. ತಪ್ಪು ಐದು, ಸಕ್ಕರೆ ನಿಮ್ಮ ಕಾಂತಿಯನ್ನು ಕೊಲ್ಲುತ್ತದೆ. ಐದನೇ ಪಾಯಿಂಟ್ ಸ್ವಲ್ಪ ಕಹಿ ಆದ್ರೆ ಸತ್ಯ. ಸಕ್ಕರೆ ನೀವು ತಿನ್ನೋ ಸ್ವೀಟ್ಸ್, ಕುಡಿಯೋ ಕೂಲ್ ಡ್ರಿಂಕ್ಸ್, ಬೇಕರಿ ಐಟಮ್ಸ್ ಇವೆಲ್ಲ ಬಾಯಿ ರುಚಿ ಕೊಡಬಹುದು, ಆದ್ರೆ ಚರ್ಮಕ್ಕೆಲ್ಲ. ಹೆಚ್ಚು ಸಕ್ಕರೆ ತಿಂದ್ರೆ ದೇಹದಲ್ಲಿ ಗ್ಲೈಕೇಶನ್ ಅನ್ನೋ ಪ್ರೊಸೆಸ್ ಆಗುತ್ತೆ. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಇದು ನಿಮ್ಮ ಚರ್ಮದ ಎಲಾಸ್ಟಿಕ್ ಗುಣವನ್ನು ಹಾಳು ಮಾಡುತ್ತೆ. ಸ್ಕಿನ್ ಲೂಸ್ ಆಗುತ್ತೆ, ವಯಸ್ಸಾದ ಹಾಗೆ ಕಾಣುತ್ತೆ. ನಿಮಗೆ ಮೊಡವೆಗಳು ಪದೇ ಪದೇ ಬರ್ತಿದೆಯಾ? ಹಾಗಿದ್ರೆ ಒಂದು ಹದಿನೈದು ದಿನ ಸಕ್ಕರೆ ಮತ್ತು ಜಂಕ್ ಫುಡ್ ಬಿಟ್ಟು ಬಿಡಿ. ಹಣ್ಣು ತರಕಾರಿ ತಿಂದು ನೋಡಿ, ರಿಸಲ್ಟ್ ಮ್ಯಾಜಿಕ್ ತರ ಇರುತ್ತೆ. ತಪ್ಪು ಆರು, ಬಾಯಿಂದ ಉಸಿರಾಟ. ನಾನು ವಿಡಿಯೋ ಶುರುವಲ್ಲಿ ಹೇಳಿದೆ ಅಲ್ವಾ, ಏಳನೇ ತಪ್ಪು ನಿಮ್ಮ ಮುಖದ ಆಕಾರವನ್ನು ಬದಲಾಯಿಸುತ್ತೆ ಅಂತ. ಅದಕ್ಕೂ ಮುಂಚೆ ಆರನೇ ತಪ್ಪು ಬಾಯಿಂದ ಉಸಿರಾಡೋದು. ಗೊತ್ತಿಲ್ಲದೆ ಎಷ್ಟೋ ಜನ ಟಿವಿ ನೋಡುವಾಗ ಅಥವಾ ಮಲಗುವಾಗ ಬಾಯಿ ತೆಗೆದು ಉಸಿರಾಡ್ತಾರೆ. ಇದರಿಂದ ಆಕ್ಸಿಜನ್ ಸರಿಯಾಗಿ ಸಿಗಲ್ಲ, ಮುಖ ಊದಿಕೊಂಡ ಹಾಗೆ ಕಾಣುತ್ತೆ ಮತ್ತು ದವಡೆ ಲೈನ್ ವೀಕ್ ಆಗುತ್ತೆ. ಮೂಗಿನಿಂದ ಉಸಿರಾಡಿದ್ರೆ ರಕ್ತ ಸಂಚಾರ ಚೆನ್ನಾಗಿ ಆಗಿ ಮುಖ ಫ್ರೆಶ್ ಆಗಿ ಕಾಣುತ್ತೆ. ಹಿಂದೆ ಚೆಕ್ ಮಾಡಿಕೊಳ್ಳಿ, ನೀವು ಉಸಿರಾಡೋದು ಮೂಗಿನಿಂದ ಅಥವಾ ಬಾಯಿಂದ ಅಂತ. ತಪ್ಪು ಏಳು, ಅತಿಯಾದ ವಸ್ತುಗಳ ಪ್ರಯೋಗ ಮಾಡೋದು. ಕೊನೆಯದಾಗಿ ಅತಿ ಹೆಚ್ಚು ಪ್ರಾಡಕ್ಟ್ಸ್ ಬಳಸೋದು. ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡೋದು, ಫ್ರೆಂಡ್ಸ್ ಹೇಳಿದ್ರು ಅಂತ ದಿನಕ್ಕೆ ಒಂದು ಕ್ರೀಮ್ ಬದಲಾಯಿಸೋದು. ಇದರಿಂದ ಚರ್ಮ ಕನ್ಫ್ಯೂಸ್ ಆಗುತ್ತೆ, ಸ್ಕಿನ್ ಬ್ಯಾರಿಯರ್ ಹಾಳಾಗುತ್ತೆ. ನೆನಪಿಡಿ, ಲೆಸ್ is more. ಒಂದು ಒಳ್ಳೆ Face wash, ಒಂದು Moisturizer ಮತ್ತು Sunscreen ಇಷ್ಟೇ ಸಾಕು. ಚರ್ಮಕ್ಕೆ ಉಸಿರಾಡಲು ಬಿಡಿ, ನ್ಯಾಚುರಲ್ ಆಗಿ ಹೀಲ್ ಮಾಡೋಕೆ ಬಿಡಿ. ನಿಮಗೆ ಒಂದು ಒಳ್ಳೆ face wash, moisturiser, sunscreen ಬೇಕಂದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ನೀವು ಪರ್ಚೇಸ್ ಮಾಡಬಹುದು. ಸೊ ಫ್ರೆಂಡ್ಸ್, ಈ ಏಳು ಅಭ್ಯಾಸಗಳಲ್ಲಿ ನೀವು ಯಾವ ತಪ್ಪನ್ನು ಜಾಸ್ತಿ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನು ಎಲ್ಲರ ಕಮೆಂಟ್ ಓದ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಯಾಕೆಂದ್ರೆ ಅವ್ರಿಗೂ ಈ ವಿಷಯ ಗೊತ್ತಾಗಲಿ. ಇದೇ ತರಹದ ಹೆಲ್ತ್ ಮತ್ತೆ ಗ್ರೂಮಿಂಗ್ ಟಿಪ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ stay fit, stay stylish. Thank you for watching. Bye.